ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತು ಒಂದು ರೆಸಿಪಿ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಆ ರೆಸಿಪಿನ ನಾನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ನಾನಿವತ್ತು ಆ ರೆಸಿಪಿನ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಅದನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕುವ ಅಂತ ಇವತ್ತಿಂದ ಹೊಸ ಹೊಸ ವೀಡಿಯೋಗಳನ್ನ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನೆಲ್ಲ ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ದಯವಿಟ್ಟು ಎಲ್ಲರೂ ನಾರ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಮುಂದೆ ಹಾಕುವಂಥ ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಇವಾಗ ನಾನು mentya manni ನಾನು ಮಾಡೋ ಶೈಲಿ ತುಂಬ ಜನರಿಗೆ ಗೊತ್ತಿರ್ತದೆ ಹೇಗೆ ಮಾಡೋದು ಅಂತ. ಆದರೆ ನಾನು ಮಾಡೋ ಶೈಲಿ ಹೇಗೆ, ಅದನ್ನು ಯಾವ ರೀತಿ ಮಾಡೋದು ನಾನು ಅಂತ ನಿಮಗೆ ತೋರಿಸ್ತೇನೆ. ನಾನು ಮೆಂತ್ಯದ ಮಣ್ಣಿ ಮಾಡಲಿಕ್ಕೆ ಅರ್ಧ ಪಾವಿನಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೇನೆ. ಅರ್ಧ ಪಾವಿಗಿಂತ ಕಡಿಮೆ, ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡಿದ್ದೇನೆ. ಜಾಸ್ತಿ ಸಿಹಿ ಬೇಕು ಅಂತ ಹೇಳೋರು ಅರ್ಧ ಪಾವಿಗೆ ಅರ್ಧ ಪಾವಿನಷ್ಟೇ ಬೆಲ್ಲ ಹಾಕ್ಕೊಳ್ಬೋದು. ನಾವು ಸ್ವಲ್ಪ ಸಿಹಿ ಕಡಿಮೆ ತಿನ್ನುವಂತ ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಒಂದು ಚೂರು ಅರ್ಧ ಪಾವಿಗಿಂತ ಚೂರು ಕಡಿಮೆ ಹಾಕಿದ್ದೇನೆ. ಹಾಗೆ ಮೆಂತ್ಯ ಮೆಂತ್ಯ ಎಷ್ಟು ಬೇಕು ಅಂತ ಹೇಳಿದರೆ ಈಗ ನೋಡಿ, ಒಂದು ಪಾವಿಗೆ ಒಂದು ಮುಷ್ಟಿಯಷ್ಟು ಹಾಕಬೇಕಾಗ್ತದೆ. ನಾನಿಲ್ಲಿ ಅರ್ಧ ಪಾವು ತಗೊಂಡದಕ್ಕೆ ಅರ್ಧ ಮುಷ್ಟಿಯಷ್ಟು ಸಾಕು, ಅರ್ಧ ಮುಷ್ಟಿಯಷ್ಟು ಮೆಂತ್ಯದ ಕಾಳು. ನಾನು ಬೆಳಿಗ್ಗೆ ನೆನೆ ಹಾಕಿದ್ದೆ, ಚಂದ ಅಕ್ಕಿ ಮತ್ತು ಮೆಂತ್ಯನ ಎರಡನ್ನು ತೊಳೆದು ನೆನೆ ಹಾಕಿ ಇಟ್ಟಿದ್ದೆ. ಒಂದು ಎರಡು ಗಂಟೆ ನೆಂದರೆ ಸಾಕಾಗ್ತದೆ. ಬೇಕು ಅಂತ ಹೇಳಿದರೆ ರಾತ್ರಿ ನೆನೆ ಹಾಕಿ ನೀವು ಬೆಳಿಗ್ಗೆ ಮಾಡ್ಬೋದು. ಈ ಮೆಂತ್ಯದ ಮಣ್ಣಿಗೆ ನಾವು ತುಂಬ ನೈಸಾಗಿ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಸ್ವಲ್ಪ ನೀರು ಹಾಕುವ, ಒಂದು ಸ್ವಲ್ಪ ತರಿ ತರಿ ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ, ಇಷ್ಟು ತರಿ ತರಿಯಾಗಿ ರುಬ್ಬಬೇಕು. ಇದಕ್ಕೆ ನೀರು ಮೂರು ಗ್ಲಾಸಿನಷ್ಟು ಸಾಕು. ಅರ್ಧ ಪಾವು ಅಕ್ಕಿಗೆ ಒಂದು ಮೂರು ಗ್ಲಾಸ್ನಷ್ಟು, ಅಂದರೆ ಮೂರು ಪಾವಿನ ಲೆಕ್ಕ ಒಂದು ಮೂರು ಗ್ಲಾಸ್ನಷ್ಟು ನೀರು ಹಾಕುವ. ಹಾಗೆ ಬೆಲ್ಲವನ್ನು ಈಗಲೇ ಸೇರಿಸಿಕೊಳ್ಳುವ. ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನ್ನಷ್ಟು ಸಾಕು. ಜಾಸ್ತಿ ಉಪ್ಪು ಹಾಕಿದರೆ ಉಪ್ಪು ಉಪ್ಪು ಆಗ್ತದೆ. ಜಸ್ಟ್ ರುಚಿಗೆ ತಕ್ಕಷ್ಟು, ಅಂದರೆ ಒಂದು ಚಿಟಿಕೆಗಿಂತ ಒಂದು ಸ್ವಲ್ಪ ಜಾಸ್ತಿ ಉಪ್ಪು ಹಾಕುವ.
ಇದು ಗಂಟು ಕಟ್ಟದ ಹಾಗೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಕೈ ಬಿಡಬಾರ್ದು, ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈ mentya manni ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ತಂಪು. ನೋಡಿ, ಸ್ವಲ್ಪ ಗಟ್ಟಿಯಾಗ್ತಾ ಉಂಟು, ನಿಮ್ಗೆ ಗೊತ್ತಾಗ್ತದಲ್ಲ ನೋಡುವಾಗ ಕನ್ಸಿಸ್ಟೆನ್ಸಿ ಇನ್ನೂ ಗಟ್ಟಿಯಾಗಬೇಕು. ನನ್ನ ಮಗಳು ಡ್ಯಾನ್ಸ್ ಕ್ಲಾಸಿಂದ ಬಂದ್ಲು. ಬಾಯ್ಲಿ ಬಾಯ್ಲಿ, ಹೇಗಿತ್ತು ಡ್ಯಾನ್ಸ್ ಕ್ಲಾಸು?
ಸೂಪರ್.
ಬಾಯ್ಲಿ ಬಾಯ್ಲಿ. ಅಪೂರ್ವ ಬಂದಿದ್ಲು, ಆರೂವರೆಗೆ ಬರ್ತಾಳಂತೆ. ಓಕೆ, ಈಗ ಫಸ್ಟು ಫ್ರೆಶ್ ಆಗು, ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಆಗಿ ಬಾ.
ಓಕೆ.
ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಬೇಕು. ನನಗೆ ಆಗಲೇ ಹೇಳಲಿಕ್ಕೆ ಮರ್ತೋಯ್ತು, ನಾನೀಗ ಹಾಕ್ತಾ ಇದ್ದೇನೆ. ಅಕ್ಕಿ ರುಬ್ಬಿ ಆದ ತಕ್ಷಣ ನಾವು ತೆಳು ಮಾಡ್ತೇವಲ್ಲ, ಆವಾಗಲೇ ತೆಂಗಿನಕಾಯಿ ಕೂಡ ಬೆಲ್ಲದೊಟ್ಟಿಗೆ ಸೇರಿಸಿಕೊಳ್ಬೋದು. ಸ್ವಲ್ಪ ತಿಕ್ಕಾದ ಮೇಲೆ ಕೂಡ ಸೇರಿಸ್ಕೊಳ್ಬೋದು. ನಾನು ಈಗ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಹೀಗೆ ಬೇಯಿಸುವ. ಇದು ಆಯಿತು. ಈಗ ಈಗ ಒಂದು ತಟ್ಟೆ ತಗೊಂಡು ಇದರ ಮೇಲೆ ಬಾಳೆ ಎಲೆ ಇಡುವ. ಈ ಬಾಳೆ ಎಲೆಗೆ ಸ್ವಲ್ಪ ತುಪ್ಪ ಸವರಿಕೊಳ್ಳುವ. ಮಾಮೂಲಾಗಿ ಹಲ್ವ ಎಲ್ಲ ಮಾಡುವಾಗ ಸವರಿಕೊಳ್ತಾರಲ್ಲ, ಹಾಗೆ ಇದನ್ನು ಸ್ವಲ್ಪ ಇದಕ್ಕೆ ತುಪ್ಪ ಸವರಿಕೊಂಡು ನೀಟಾಗಿ ತುಪ್ಪ ಹಾಕಿ ಮಾಡಿರೋ ಮಣ್ಣಿಯನ್ನು ಇದಕ್ಕೆ ಹಾಕುವ. ನೋಡಿ, ಇಷ್ಟು ಗಟ್ಟಿಯಾಗುವವರೆಗೂ ನಾವು ಇದನ್ನು ಬೇಯಿಸಬೇಕು. ಆಗ ನಮಗೆ ತಣ್ಣಗಾದ ಮೇಲೆ ಫುಲ್ ತುಂಡು ತುಂಡಾಗಿ ಸಿಗ್ತದೆ. ಇದನ್ನು ನಾವು ನೀಟಾಗಿ ತುಂಡು ಮಾಡ್ಕೊಂಡು ತಿನ್ಬೋದು, ಕಟ್ ಮಾಡಿಕೊಂಡು ತಿನ್ಬೋದು. ಫುಲ್ ತಣ್ಣಗಾಗಬೇಕು ಮಾತ್ರ. ಈಗ ಇದರ ಮೇಲೆ ಕೂಡ ನಾವು ಒಂದು ಸ್ಪೂನಷ್ಟು ತುಪ್ಪ ಸವರ್ಕೊಳ್ಬೇಕು. ಆಮೇಲೆ ಇದನ್ನು ಮುಚ್ಚಿಟ್ಬಿಡಬೇಕು. ಹಾಂ, ಇದನ್ನು ಹೀಗೆ ಇನ್ನು ಮುಚ್ಚಿಟ್ಟರೆ ಒಂದು ಎರಡು ಮೂರು ಗಂಟೆ, ಇಲ್ಲಾರೆ ಜಾಸ್ತಿ ಹೊತ್ತಾದರೂ ಇಟ್ಟರೆ ನಮಗೆ ನೀಟಾಗಿ ಕಟ್ ಮಾಡಲಿಕ್ಕೆ ಸಿಗ್ತದೆ. ನನಗೆ ಈ ಥರ ತೆಳುವಾಗಿ ತಿನ್ನಲಿಕ್ಕೆ ತುಂಬ ಇಷ್ಟ. ಏನೇ ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ನಾನು ತಿಂತಾ ಇದ್ದೀನಿ
ಏನು ತಿಂತಿದ್ಯಾ? ಮಸಾಲೆ ಪೂರಿ.
ಮಸಾಲೆ ಪೂರಿ.
ಚೆನ್ನಾಗಿದೆಯಾ?
ಹ್ಮ್ ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಮೆಂತ್ಯದು ಮಂಡಿ ಮಾಡಿದ್ದೀನಿ, ಆಮೇಲೆ ತಿನ್ನಬೇಕು. ಹ್ಞೂ ಏನೇನೋ ಸೌಂಡ್ ಮಾಡಿಬಿಡೋದು. ಏನು ಮಗನೇ ನಿಂದೇನು? ಆ ಏನು ನಿಂದು? ಏನು ಬರೀ ಕಾಳು ಬೇಕು, ಊಟ ಬೇಡ, ಅನ್ನ ಬೇಡ. ಕಳ್ಳ ಅಲ್ಲ ನೀನು? ಆ ಏನು? ಆ ಏನು? ಬೇಗ ಬೇಗ ತಿನ್ನು, ಹೋಮ್ವರ್ಕ್ ಮಾಡೋದಿದೆ. ಎಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ? ಎರಡೇನಾ? ಯಾವುದೆಲ್ಲ?
ಸೈನ್ಸು ಅಲ್ಲ, ಕನ್ನಡ ಮತ್ತು ಸೈನ್ಸ್ ಅಷ್ಟೇ.
ಕನ್ನಡ, ಸೈನ್ಸು. ಕನ್ನಡ ಕೊಟ್ರಾ? ಅಷ್ಟು ಕನ್ನಡ ಬರೀ ಬೇಗ. ಕನ್ನಡ ಬರೀ ಅಂತ ಹೇಳಿದರೆ ಈಗ ಹೋಮ್ವರ್ಕು ಮಾಡು ಮಾಡು. ಕನ್ನಡ ಬರೀ ಅಂತ ಹೇಳಿದ್ರೆ ಉದಾಸೀನ ಮಾಡ್ತೀಯಲ್ಲ.
ಓ, ಹಿಂದಿನೂ ಕೊಟ್ಟಿದ್ರು ಸರ್, ಹಿಂದಿನೂ ಕೊಟ್ಟಿದ್ರು.
ಹಾಂ, ಹಿಂದಿ.
ಆ
ಇದ್ಯಾಕೆ ಪಪ್ಪಂದು ಟಿ ಶರ್ಟ್ ಹಾಕ್ಕೊಂಡಿದ್ಯಾ ದೊಗ್ಗಲೆ? ಹಾಂ
ಕಂಫರ್ಟೇಬಲ್ ಇದೆ.
ಹಾಂ ಹಾಂ ಹಾಂ. ಉನ್ನತಿ ಬೇಗ ಬೇಗ ತಿನ್ನು.
ಹಾಂ, ಸರಿ ಸರಿ.
ಮೊಬೈಲ್ ನೋಡ್ಕೊಂಡು ತಿನ್ನಬಾರ್ದು ಅಂತ ಹೇಳಿದ್ದಲ್ಲ, ಮೊಬೈಲ್ ಎಂತಕ್ಕೆ ನೋಡೋದು?
ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಏನು ರೆಕಾರ್ಡ್ ಮಾಡೋದಿದ್ರು ಎಲ್ಲ ಆಮೇಲೆ ಮಾಡು. ಹೋಮ್ವರ್ಕ್ ಎಲ್ಲ ಆದಮೇಲೆ, ತಿಂದಾದಮೇಲೆ, ಹೋಮ್ವರ್ಕ್ ಮಾಡಾದಮೇಲೆ ಮೊಬೈಲ್. ಮೊಬೈಲ್ ನೋಡಬಾರ್ದು ಹಾಗೆ ಜಾಸ್ತಿ. ಓಕೆ, ಎಷ್ಟು ಸಲ ಹೇಳೋದು? <laughs> ತಿನ್ನು ಬೇಗ ಬೇಗ. ನೋಡಿ, ಇನ್ನೂ ಸಹ ಮುಗಿಲಿಲ್ಲ, ಎಷ್ಟು ಹೊತ್ತು
ಅಮ್ಮ, ಈಗಷ್ಟೇ ಸ್ಟಾರ್ಟ್ ಮಾಡಿದ್ದು ನಾನು.
ಆಯ್ತು. ಈಗ ಮೊಬೈಲ್ ಕೊಡಿಲಿ. ಮೊಬೈಲ್ ಕೊಡೋದಿಲ್ಲ ನಾನು ನಿಮಗೆ, ಕೊಡಿಲಿ, ತಿನ್ನು ಬೇಗ.